ಈ ಒಂದು ಸಮಾವೇಶವನ್ನು ಉದ್ಘಾಟನೆ ಮಾಡಿರ್ತಕ್ಕಂತಹ ಕರ್ನಾಟಕ ಸರ್ಕಾರದ ಸನ್ಮಾನ್ಯ ಸಮಾಜ ಕಲ್ಯಾಣ ಮಂತ್ರಿಗಳು ಎಚ್.ಸಿ. ಮಹದೇವಪ್ಪ ಅವರು ನಮ್ಮನ್ನುದ್ದೇಶಿಸಿ ಮಾತನಾಡಬೇಕು ಅಂತ ಅವರಲ್ಲಿ ವಿನಂತಿ ಮಾಡ್ತಾ ಇದ್ದೇನೆ.
ಇಲ್ಲಿ ನೆರೆದಿರುವಂಥ ಎಲ್ಲ ಸಹೋದರ ಸಹೋದರಿಯರಿಗೆ ಬೆಳಗಿನ ವಂದನೆಗಳು. ಬಂಧುಗಳೇ, ಇಂದು ಕರಾವಳಿ ಮರಾಠಿ ಸಮಾವೇಶ 2024ರ ಉದ್ಘಾಟನಾ ಕಾರ್ಯಕ್ರಮ. ಇದು ಈ ಜಿಲ್ಲೆಯಲ್ಲಿ ನಡೀತಾ ಇರತಕ್ಕಂಥ ಎರಡನೇ 22 ವರ್ಷಗಳ ನಂತರ ಎರಡನೇ ಕಾರ್ಯಕ್ರಮ. 22 ವರ್ಷದ ಹಿಂದೆ ಅಂದಿನ ಮುಖ್ಯಮಂತ್ರಿ ಎಸ್.ಎಂ. ಕೃಷ್ಣರವರು ಮೊದಲನೇ ಮರಾಠಿ ಸಮಾವೇಶವನ್ನು ಉದ್ಘಾಟನೆ ಮಾಡಿದರು ಅಂತ ಹೇಳಿ ಸಂಘಟಕರು ನನ್ನ ಗಮನಕ್ಕೆ ತಂದಿದ್ದಾರೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಮ್ಮ ಜಮ್ಮು ಕಾಶ್ಮೀರದ ಪ್ರಧಾನ ಕಾರ್ಯದರ್ಶಿಗಳು, ಹಿರಿಯ IAS ಅಧಿಕಾರಿಗಳಾದಂಥ ಎಚ್. ರಾಜೇಶ್ ಪ್ರಸಾದ್ರವರು ವಹಿಸಿದ್ದಾರೆ. ಈ ಕಾರ್ಯಕ್ರಮದ ಸ್ಮರಣ ಸಂಚಿಕೆಯನ್ನು ಬಿಡುಗಡೆ ಮಾಡಿದವರು ನನಗೆ ಆತ್ಮೀಯರು, ಆಳ್ವಾ ಶಿಕ್ಷಣ ಪ್ರತಿಷ್ಠಾನ ಸಂಸ್ಥೆಯ ಅಧ್ಯಕ್ಷರಾದಂಥ ಡಾಕ್ಟರ್ ಎಂ. ಮೋಹನ್ ಆಳ್ವಾ ಅವರು. ಆಳ್ವಾ ಶಿಕ್ಷಣ ಸಂಸ್ಥೆ ಸುಮಾರು 22,000 ವಿದ್ಯಾರ್ಥಿಗಳಿಗೆ ಶಿಕ್ಷಣ ಕೊಡ್ತಾ ಇದ್ದಾರೆ. 20,000 ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ ವಸತಿಯನ್ನು ಕಲ್ಪಿಸಿದ್ದಾರೆ. 3,000 ವಿದ್ಯಾರ್ಥಿಗಳಿಗೆ ಫ್ರೀ ಎಜುಕೇಷನ್ ಕೊಡ್ತಾ ಇದ್ದಾರೆ. ಅಂದರೆ ಶಿಕ್ಷಣದ ಮಹತ್ವದ ಜೊತೆಗೆ ಸಾಮಾಜಿಕ ಸೇವೆಯಲ್ಲಿ ತಮ್ಮನ್ನು ತೊಡಗಿಸಿಕೊಂಡು ಸಾರ್ಥಕವಾದ ಬದುಕನ್ನು ಸಾಗಿಸ್ತಾ ಇದ್ದಾರೆ. ಅವರಿಗೆ ನನ್ನ ಕಡೆಯಿಂದ ಅಭಿನಂದನೆಗಳು. ಮತ್ತು ನಮ್ಮ ಶಾಸಕರು ಈಗ ತಾನೇ ನಮ್ಮೆಲ್ಲರ ಪರ್ಮಿಷನ್ ಕೇಳಿ ಉಮಾನಾಥ್ ಕೋಟ್ಯಾನ್ರವರು ಬೇರೆ ಬೇರೆ ಕಾರ್ಯಕ್ರಮ ಇದೆ ಅಂತೇಳಿ ಈ ಒಂದು ಕಾರ್ಯಕ್ರಮಕ್ಕೆ ತಮ್ಮ ಬೆಂಬಲ ಮತ್ತು ಶುಭಾಶಯವನ್ನು ಹೇಳಿ ಬೇರೆ ಕಾರ್ಯಕ್ರಮ ಹೋಗಿದ್ದಾರೆ. ಉದ್ಯಮಿಗಳಾದಂಥ ಶಶಿಧರ ಬೆಟ್ಟಿ ಬರೋಡ ಅವರು, ಮತ್ತು ನಮ್ಮ ಅಭಯಚಂದ್ರ ಜೈನ್ ಹೋದ್ರ, ನಮ್ಮ ಮಾಜಿ ಮಂತ್ರಿಗಳು ಅಭಯಚಂದ್ರ ಜೈನವರು, ಡಾಕ್ಟರ್ ಸುಂದರ್ ನಾಯಕ್ ಅವರು ಗೌರವಾಧ್ಯಕ್ಷರು, IFS officer, ನಮ್ಮ ಮೈಸೂರಲ್ಲೇ ಅವರು ಕೆಲಸ ಮಾಡ್ತಾಯಿದ್ರು ಒಬ್ಬ ದಕ್ಷ ಅಧಿಕಾರಿಯಾಗಿ. ಮತ್ತು ಅತ್ಯಂತ ಸಾಮಾನ್ಯ ಕುಟುಂಬದಿಂದ ಬಂದು ತನ್ನ ಕಠಿಣ ಪರಿಶ್ರಮದ ಮೂಲಕ ಸೇವೆಯನ್ನು ಮಾಡಿ ಪದ್ಮಶ್ರೀಯನ್ನು ಪಡೆಯೋದು ಅಂದರೆ ತಮಾಷೆ ವಿಷಯ ಅಲ್ಲ. ಅಂಥ ಒಂದು ಅಮಯ ಶ್ರೀ ಮಹಾಲಿಂಗ ನಾಯಕರವರು ಪದ್ಮಶ್ರೀ ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತರು ಈ ವೇದಿಕೆಯಲ್ಲಿದ್ದು ಈ ಸಭೆಗೆ ಶೋಭೆಯನ್ನು ತಂದಿದ್ದಾರೆ. ನಾವು ರಾಜ್ಯದಲ್ಲಿ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆಯನ್ನು ಬೆಂಗಳೂರಿನ ವಿಧಾನಸೌಧದ ಮುಂದೆ ಆಚರಣೆ ಮಾಡಿದಾಗ ಸುಮಾರು 52 ದೇಶಗಳು, 1 ಕೋಟಿ 35 ಲಕ್ಷ ಪ್ರಪಂಚದಾದ್ಯಂತ ಆನ್ಲೈನಲ್ಲಿ ರಿಜಿಸ್ಟರ್ ಮಾಡಿದ್ದಂಥ ಕಾರ್ಯಕ್ರಮದಲ್ಲಿ ಅವರು ಕೂಡ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದರು. ಆಮೇಲೆ ಡಾಕ್ಟರ್ BG Naik ಅವರು ಕೃಷಿ ವಿಭಾಗದ ಭಾರತ ಸರ್ಕಾರದ ನಿವೃತ್ತ ನಿರ್ದೇಶಕರು ಇದ್ದಾರಲ್ಲ, ಬಿ ನಾಯ್ಕರು ಅವರಿದ್ದಾರೆ. ಶೋಭಾವತಿ MT ಮುಖ್ಯ ವಿಜ್ಞಾನಿ CSIR NAL, ಮತ್ತು ವಿಶ್ವನಾಥ್ ನಾಯ್ಕ್, ಅಶೋಕ್ ನಾಯ್ಕ್ ಕೆದಿಲ್, ಉಮೇಶ್ ನಾಯ್ಕ್ ಚರ್ಕಾಡಿ, ಬಿ ಗಣಪತಿಯವರು, ರವಿ ಪ್ರಸಾದ್ ನಾಯ್ಕ್ ಮತ್ತು ಇನ್ನೂ ಅನೇಕ ಜನ ವೇದಿಕೆ ಮೇಲೆ ನಮ್ಮ ಜಾಯಿಂಟ್ ಕಮಿಷನರ್ ಎಕ್ಸೈಸ್ ನಾಯಕರಿದ್ದಾರೆ. ಮತ್ತು ಇನ್ನುಳಿದ ಎಲ್ಲ ಮರಾಠ ಸಮುದಾಯದ, ಕರಾವಳಿ ಮರಾಠ ಸಮುದಾಯದ ಎಲ್ಲ ಗೌರವಾನ್ವಿತ ಮುಖಂಡರೇ, ಪತ್ರಿಕಾ ಮತ್ತು ಮಾಧ್ಯಮರೇ, ಮಹಾಜನರೇ, ಈ ಸಮಾವೇಶ ತುಂಬ ಅಚ್ಚುಕಟ್ಟಾಗಿ ನಡೆದಿದೆ. ಇದಕ್ಕೆ ಕಾರಣ ಈ ಸಂಘಟನೆ ಜವಾಬ್ದಾರಿಯನ್ನು ಹೊತ್ತಿರತಕ್ಕಂಥ ಎಲ್ಲ ಮರಾಠಿ ಸಂಘದ ಸದಸ್ಯರುಗಳ ಪ್ರಾಮಾಣಿಕವಾದಂಥ ಪ್ರಯತ್ನ. ಚಿಕ್ಕಮಗಳೂರು, ಕೊಡಗು, ಉಡುಪಿ, ಸೌತ್ ಕೆನರಾ, ಹಾಸನ, ಮರ್ಕೆರ ಮತ್ತು ಕಾಸರಗೋಡಿನ ಕೆಲವು ಭಾಗ, ಇಲ್ಲೆಲ್ಲ ಹರಿದು ಹಂಚೋಗಿರ್ತಕ್ಕಂಥ ಜನರನ್ನು ಒಂದು ಕಡೆ ಇಷ್ಟು ಬೃಹತ್ತಾಗಿ ಸಂಘಟನೆ ಮಾಡೋದು ಕಷ್ಟದ ಕೆಲಸ. ಈ ಕಷ್ಟ ಗೊತ್ತಾಗಿದ್ದನ್ನೇ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮ್ಗೆ ಏನು ಮಂತ್ರ ಕೊಟ್ಟರು ಅಂದರೆ ಶಿಕ್ಷಣ, ಸಂಘಟನೆ, ಹೋರಾಟ.
ಬಾಬಾ ಸಾಹೇಬರ ಮಂತ್ರ ಶಿಕ್ಷಣ, ಸಂಘಟನೆ, ಹೋರಾಟ. ಈ ಸಂಘಟನೆ ಮುಖಾಂತರ ಶಿಕ್ಷಣದ ಮೂಲಕ ಇವ್ರು ಏನೇನು ಕಲ್ತಿದ್ದಾರೆ ಆ ಶಿಕ್ಷಣವನ್ನು ಬಳಸಿ ಸಂಘಟನೆ ಎಷ್ಟು ಮುಖ್ಯ, ಯಾವುದಕ್ಕೆ ಈಗ ಬೇಡಿಕೆ ಇಟ್ಟರು 17 ಬೇಡಿಕೆನ, ಆ ಬೇಡಿಕೆಗಳು ಈಡೇರಬೇಕಾದ್ರೆ ನಮಗೆ ಸಂಘಟನೆ ಮೂಲಕ ಹೋರಾಟ ಅಗತ್ಯ. ಹೋರಾಟ ನಮಗೆ ಏನು ಕೊಡುತ್ತೆ? ಹೋರಾಟ ನೈತಿಕತೆಯನ್ನು ಕೊಡುತ್ತೆ, ವ್ಯಕ್ತಿತ್ವವನ್ನು ರೂಢಿ ಮಾಡುತ್ತೆ, ಚರಿತ್ರೆಯನ್ನು ನಿರ್ಮಾಣ ಮಾಡುತ್ತೆ. ಹೋರಾಟ ವ್ಯಕ್ತಿತ್ವವನ್ನು, ನೈತಿಕತೆಯನ್ನು, ಚರಿತ್ರೆಯನ್ನು ನಿರ್ಮಾಣ ಮಾಡುತ್ತೆ. ಚರಿತ್ರೆ ಅಂದ್ರೇನು? History is a record of past events. ಇಂದಿನ ಘಟನಾವಳಿಗಳ ಒಂದು ರೆಕಾರ್ಡ್ಗಳು. ಏನು ರೆಕಾರ್ಡ್ ಅದು? 400 ವರ್ಷಗಳ ಹಿಂದೆ ಮಹಾರಾಷ್ಟ್ರದಿಂದ ಶಿವಾಜಿ ಮಹಾರಾಜರು ಮತ್ತು ಫ್ರೆಂಚರು ಅವರ ಆಕ್ರಮಣದ ಪರಿಣಾಮವಾಗಿ ಇಲ್ಲಿಗೆ ವಲಸೆ ಬಂದಿರತಕ್ಕಂಥ ಜನರು ತಮ್ಮ ಬದುಕಿಗಾಗಿ ಪರದಾಡ್ತಾ ಇದ್ದಾರೆ. ಭೂಮಿ ಇಲ್ಲ, ಶಿಕ್ಷಣ ಇಲ್ಲ, ಉದ್ಯೋಗ ಇಲ್ಲ, ಆರ್ಥಿಕ ಸ್ವಾವಲಂಬನೆ ಇಲ್ಲ. ಇದನ್ನು ಹೋರಾಡ್ತಾ ಇದ್ದಾರೆ, ಪರದಾಡ್ತಾ ಇದ್ದಾರೆ. ಮಾರ್ಗ ಎಲ್ಲಿದೆ? ಮಾರ್ಗ ಇರತಕ್ಕಂಥದ್ದು ನಿಮ್ಮ ಸಂಘಟನೆಯ ಶಕ್ತಿನಲ್ಲಿ ಒಂದು ಕಡೆ ಆದರೆ ಬಾಬಾ ಸಾಹೇಬ್ ಕೊಟ್ಟಿರ್ತಕ್ಕಂಥ ಕಾನ್ಸ್ಟಿಟ್ಯೂಷನಲ್ಲಿ ಇದೆ, ಕಾನ್ಸ್ಟಿಟ್ಯೂಷನಲ್ಲಿ ಇದೆ. ಸಂವಿಧಾನ ರಕ್ಷಣೆ ಮಾಡಿದ್ರೆ ನಾವು ಸಂವಿಧಾನ ನಮ್ಮನ್ನು ರಕ್ಷಣೆ ಮಾಡುತ್ತೆ. ಅದಕ್ಕೆ ಸಂವಿಧಾನ ಪ್ರಿಯಾಂಬಲ್ ಇದೆಯಲ್ಲ, ಅದನ್ನು ನಾನು ಕಡ್ಡಾಯವಾಗಿ ಶಾಲಾ, ಕಾಲೇಜು, ವಿಶ್ವವಿದ್ಯಾಲಯ ಕಾರ್ಯಕ್ರಮಗಳಲ್ಲಿ ಕಡ್ಡಾಯವಾಗಿ ಓದಬೇಕು, ಓದಿ ಅರ್ಥೈಸಬೇಕು ಅಂತ ಹೇಳಿ ರಾಜ್ಯ ಸರ್ಕಾರದಿಂದ ಕಡ್ಡಾಯ ಮಾಡಿದ್ದೀವಿ. ಭಾಳಷ್ಟು ಜನ ವಿದ್ಯಾವಂತರಿಗೆ, ಶಾಸಕರುಗಳಿಗೆ ನಮ್ಮ ಸಂವಿಧಾನದ ಪೀಠಿಕೆ ಏನು ಹೇಳುತ್ತೆ ಅನ್ನೋದೇ ಗೊತ್ತಿಲ್ಲ. ಅಲ್ಲಿ ನಮಗೆ justice, liberty, equality and fraternity. ನ್ಯಾಯ ಎಲ್ಲಿ ಬೇಕು ನಮಗೆ? ರಾಜಕೀಯ ನ್ಯಾಯ, ಆರ್ಥಿಕ ನ್ಯಾಯ, ಸಾಮಾಜಿಕ ನ್ಯಾಯ ಸಿಗಬೇಕು. That is the justice, that is the preamble of the constitution. ಮತ್ತು ಇನ್ನೇನು ಬೇಕು ನಮಗೆ? ನಮಗೆ ಸ್ಥಾನಮಾನ ಬೇಕು, ಅವಕಾಶ ಬೇಕು.
ಅಭಿವ್ಯಕ್ತಿ ಸ್ವಾತಂತ್ರ್ಯ ಬೇಕು, ಧಾರ್ಮಿಕ ಅಭಿವ್ಯಕ್ತತೆ ಇರಬೇಕು, ನಮಗೆ ಘನತೆ ಬೇಕು. ಈ ದೇಶದ ಅಖಂಡತೆ, ಸಾರ್ವಭೌಮವನ್ನು ಒಪ್ಪಲಿಕ್ಕೆ, ಎತ್ತಿ ಹಿಡಿಯೋದಕ್ಕೆ ನಮಗೆ ನಾವೇ ರಚಿಸಿಕೊಂಡಿರ್ತಕ್ಕಂಥ ಸಂವಿಧಾನವನ್ನು ಒಪ್ಪಿ ಅಂಗೀಕರಿಸಿದ ಮೇಲೆ ಅದರ ಜಾರಿಯಾಗಬೇಕು ಅನ್ನೋದು ನಮ್ಮ ಸಂವಿಧಾನದ ಮೂಲ ಪೀಠಿಕೆ, Directive Principles of the Constitution. ಅದರ ಮುಖಾಂತರ ನಮ್ಮ ಸಮಸ್ಯೆಗಳಿಗೆ ಪರಿಹಾರ ಇದ್ದಾವೆ. ಮೊದಲನೇ ಬ್ಯಾಕ್ವರ್ಡ್ ಕ್ಲಾಸ್ ಕಾನ್ಸ್ಟಿಟ್ಯೂಟ್ ಆಗಿದ್ದು 1950ಸಲ್ಲಿ ಕಾಕಾ ಕಾಲೇಲ್ಕರ್ ವರದಿ. The first backward class committee appointed in the year 1950 was Kaka Kalelkar. ಆ ವರದಿಯಲ್ಲಿ ಅವರಿಲ್ಲಿ ಬಂದಿದ್ರು. ಇಲ್ಲಿಯ ಮುಖಂಡರು, ಮರಾಠವಾಡರ ಮುಖಂಡರು ಅಲ್ಲಿಂದ ಬಂದಂಥವ್ರಿಗೆ ಮನವಿ ಕೊಟ್ಟಿದ್ರು, ನಮ್ಮನ್ನು ST ಸಮುದಾಯಕ್ಕೆ ಸೇರಿಸಿ ಅಂತೇಳಿ. ಅವ್ರ ಮನೆಯನ್ನು ಕೇಳಿದ್ರು. ಕೇರಳ ಮತ್ತು ಕರ್ನಾಟಕದಲ್ಲಿ 1956ರಲ್ಲಿ ಅದನ್ನು ಗೆಜೆಟಲ್ಲಿ ಸೇರಿಸಿದ್ರು. ಅದರ ಕೇಳಿದು 98ನಲ್ಲಿ ತೆಗೆದಾಕಿದ್ದಾರೆ. ಅದರ ಎಕನಾಮಿಕಲ್ ಕ್ಲಾಸ್ ಗ್ರೂಪ್ಗೆ ಇಟ್ಬಿಟ್ಟಿದ್ದಾರೆ because of the political reason. ಅದು ಹೋರಾಟ ನಡೀತದೆ. ಇಲ್ಲಿ ಕೆಲವು ವಿಷಯಗಳನ್ನು ಸೇರಿಸಿದ್ದಾರೆ, ಇನ್ನು ಕೆಲವು ಗೊಂದಲದಲ್ಲೇ ಇದೆ ST ಸಮುದಾಯಕ್ಕೆ. ಇವೆಲ್ಲವನ್ನು ಪರಿಹಾರ ಮಾಡಲಿಕ್ಕೆ ನೀವು ಅನೇಕ ಸಲಹೆಗಳನ್ನು ಕೊಟ್ಟಿದ್ದೀರಿ, ಅನೇಕ ಸಲಹೆಗಳನ್ನು ಕೊಟ್ಟಿದ್ದೀರಿ, 17 ಬೇಡಿಕೆಗಳನ್ನು ಇಟ್ಟಿದ್ದೀರಿ. ಕಾನೂನು ಮತ್ತು ಸಂವಿಧಾನದ ಚೌಕಟ್ಟಿನಲ್ಲಿ ಅವನ್ನು ಬಗೆಹರಿಸಲಿಕ್ಕೆ ಕರ್ನಾಟಕ ಸರ್ಕಾರ ಪ್ರಯತ್ನ ಮಾಡುತ್ತೆ. ಎಲ್ಲ ವಿಷಯಗಳನ್ನು ನಮ್ಮ ಮುಖ್ಯಮಂತ್ರಿಗಳ ಗಮನಕ್ಕೆ ವೈಯಕ್ತಿಕವಾಗಿ ನಾನು ತರ್ತೇನೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಬಂಧುಗಳೇ, ನಮ್ಮ ದೇಶದಲ್ಲಿ ಎಲ್ಲ ಇದೆ, ಆದರೆ ಎಲ್ಲರಿಗೂ ಇಲ್ಲ. ಎಲ್ಲ ಇದೆ, ಆದರೆ ಎಲ್ಲರಿಗೂ ಇಲ್ಲ. ಈ ದೇಶದ ಆದಿವಾಸಿಗಳೇ ನಿಜವಾದಂಥ ಭಾರತೀಯರು, ಆದಿವಾಸಿಗಳು. The civilization started in the Sindhi river. Sindhu ನದಿಯ ನಾಗರಿಕತೆ ಅಲ್ಲಿ ಪ್ರಾರಂಭ ಆಗಿದ್ದು, ಬ್ರಿಟಿಷರು ರೈಲ್ವೆ ಹಳಿಗಳನ್ನು ಮಾಡುವಾಗ ಅಲ್ಲಿ ಸಿಕ್ಕಂಥ ವಿಚಾರಗಳನ್ನು ತೆಗೆದುಕೊಂಡು ಅಲ್ಲಿದ್ದಂಥ ಟ್ರೈಬಲ್ ಪೀಪಲ್ ನದಿಗಳನ್ನು ಪೂಜೆ ಮಾಡ್ತಾಯಿದ್ರು, ಮರಗಿಡಗಳನ್ನು ಪೂಜೆ ಮಾಡ್ತಾಯಿದ್ರು, ನೇಚರ್ನ ಪೂಜೆ ಮಾಡ್ತಾಯಿದ್ರು. ಅಲ್ಲಿ ಪ್ರಾರಂಭ ಆಗಿದ್ದು ನಾಗರಿಕತೆ, ನಮ್ಮ ಸಂಸ್ಕೃತಿ. ನಮ್ಮ ಸಂಸ್ಕೃತಿ ಅಂದರೆ ಏನು? ನಮ್ಮ ಜೀವನದ ಶೈಲಿ, ನಮ್ಮ ಮೌಲ್ಯಗಳು, ನಮ್ಮ ಆಚಾರ ವಿಚಾರಗಳು.
ನಮ್ಮ ಸಿದ್ಧಾಂತ, ಆ ಜೀವನದ ಶೈಲಿಯೇ ನಮ್ಮ ಸಾಂಸ್ಕೃತಿಕ ಜೀವನ ಅಥವಾ ನಾಗರಿಕತೆ ಪ್ರಾರಂಭ ಆಯಿತು. ಅಂದಮೇಲೆ ಈ ಸಾಂಸ್ಕೃತಿಕ ನಡವಳಿಕೆಯ ತಳಹದಿಯ ಮೇಲೆ ಧರ್ಮದ ನಿರ್ಮಾಣ ಆಗಿದೆ. ಸಾಂಸ್ಕೃತಿಕ ತಳಹದಿಯ ಮೇಲೆ ಧರ್ಮ ನಿರ್ಧಾರ ಆದಮೇಲೆ ಧರ್ಮದ ಉದ್ದೇಶ ಜನರ ಹಿತ. ಜನರು ಧರ್ಮಕ್ಕಾಗಿ ಇರದೇನೆ ಧರ್ಮ ಜನರಿಗೋಸ್ಕರ ಕೆಲಸ ಮಾಡ್ತಕ್ಕಂಥದ್ದು ಭಾರತ ದೇಶದಲ್ಲಿ ಅನಿವಾರ್ಯತೆ ಇದೆ. ಧರ್ಮದ ಹೆಸರಿನಲ್ಲಿ ಎಂದೂ ಭಾರತೀಯರು ವೈಮನಸ್ಸನ್ನ, ದ್ವೇಷವನ್ನ ಬೆಳೆಸ್ಕೊಳ್ತಕ್ಕಂಥ ಅಗತ್ಯ ಇಲ್ಲ. Because man is born first through evolution, later the religion is formed. ಮನುಷ್ಯನೇ ಮೊದಲು ಜನ್ಮ ಎತ್ತಿದ ಮೇಲೆ ಮನುಷ್ಯನ ಉದ್ಧಾರ ಅತ್ಯಂತ ಪ್ರಮುಖವಾದದ್ದು. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮ್ಗೆ ರಿಸರ್ವೇಷನ್ ಕೊಟ್ಟಾಗ ಹೇಳ್ತಾರೆ, ಸಾವಿರಾರು ದೇವರುಗಳು ಬಂದು ನಿಮ್ಮ ಬಂಧನವನ್ನು ಬಿಡಿಸ್ಲಿಕ್ಕೆ ಸಾಧ್ಯ ಇಲ್ಲದೇ ಇದ್ದಾಗ ಮೀಸಲಾತಿಯ ಮುಖಾಂತರ ನಿಮ್ಮ ಬಂಧನವನ್ನು ಬಿಡಿಸುವಂತ ಪ್ರಯತ್ನ ಮಾಡಿದ್ದೇನೆ ಅಂತ ಹೇಳ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಸಾವಿರಾರು ದೇವರುಗಳು ಬಂದ್ರೂ ನಿಮ್ಗೆ ಹಾಕಿರ್ತಕ್ಕಂಥ ಸಂಕೋಲೆಯನ್ನು ಬಿಡಿಸೋಕ್ಕಾಗೋದಿಲ್ಲ, ಆದರೆ ನಾನು ಕೊಟ್ಟಿರ್ತಕ್ಕಂಥ ಮೀಸಲಾತಿ ಸಂವಿಧಾನ 15 ಮತ್ತು 16 4ನೇ ಕಾಲಮಿನ ಕಡೆ ಕೊಟ್ಟಿರ್ತಕ್ಕ ಮೀಸಲಾತಿ ನಿಮ್ಮ ಬಂಧನವನ್ನು ಬಿಡಿಸುವ ಸಾಧ್ಯತೆ ಇದೆ ಅನ್ನುವ ಮಾತನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಹೇಳಿದ್ದಾರೆ. ವಿಶ್ವಸಂಸ್ಥೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಜನ್ಮ ದಿನಾಚರಣೆ ಮಾಡಿದ್ರು 125ನೇ ದಿನ. ಅಲ್ಲಿ ಒಂದು ಮಾತನ್ನು ಹೇಳಿದ್ರು, we have to combat inequality and to march to achieve the goal of sustainable development. ನಾವು ಅಸಮಾನತೆಯನ್ನು ತೊಡೆದು ಸಮ ಸಮಾಜದ ನಿರ್ಮಾಣದ ಗುರಿಯ ಕಡೆಗೆ ಹೆಜ್ಜೆ ಇಡಬೇಕು. ವಿಶ್ವಸಂಸ್ಥೆ ಹೇಳಿರೋದು ಸಮ ಸಮಾಜದ ನಿರ್ಮಾಣಕ್ಕೆ, ಅಸಮಾನತೆಯನ್ನು ತೊಡೆದಾಕೋದಕ್ಕೆ, ನಮ್ಮ ಸರ್ವಾಂಗೀಣ ಅಭಿವೃದ್ಧಿಗೆ ನಮ್ಮ ಬೇಡಿಕೆ ಮತ್ತು ಹೋರಾಟ. ಈ ಸಂಘಟನೆ we have to combat inequality and to march to achieve the goal of sustainable development based on the constitution given by Baba Saheb Ambedkar. ಈ ಹಿನ್ನೆಲೆಯಲ್ಲಿ ನಾವೆಲ್ಲ ಕೆಲಸ ಮಾಡುವುದರ ಮುಖಾಂತರ ಸಂವಿಧಾನದ ಆಶಯದ ಕೆಳಗೆ ಎಲ್ಲ ಜನರಿಗೆ ಸಮಾನ ಅವಕಾಶವನ್ನು ಕೊಟ್ಟಿದ್ದಾರೆ, ಸಮಾನತೆಯನ್ನು ನೀಡಿದ್ದಾರೆ.
ಕಾನೂನು ಮುಂದೆ ಎಲ್ಲ ಒಂದೇ ಅಂತ ಹೇಳಿದ್ದಾರೆ. ಭಾರತದ ರಾಜಕಾರಣ ಇದನ್ನು ಸರಿಯಾಗಿ ಅರ್ಥೈಸಿ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ರೆ ಇನ್ನು 10 ವರ್ಷಗಳಲ್ಲಿ ಎರಡನೇ ದರ್ಜೆಯ ಪ್ರಜೆಗಳಾಗಿ ಬದುಕುವಂಥ ಆದಿವಾಸಿಗಳ ಜೀವನವನ್ನ ಸರಿ ಮಾಡಲಿಕ್ಕೆ ಸಾಧ್ಯ ಇದೆ. ರಾಜಕಾರಣವನ್ನು ಹೊರತುಪಡಿಸಿ ಸಂವಿಧಾನದ ನಿರ್ದೇಶನ ತತ್ವಗಳನ್ನು ಜಾರಿ ಮಾಡುವುದರ ಮುಖಾಂತರ ಸಮ ಸಮಾಜದ ನಿರ್ಮಾಣದ ಗುರಿಯನ್ನು ಮುಟ್ಟಬೇಕಾದ್ರೆ ಚುನಾಯಿತ ಸರ್ಕಾರಗಳು ಪ್ರಾಮಾಣಿಕವಾಗಿ ಕೆಲಸ ಮಾಡಬೇಕು. ಅದರ ಮುಖಾಂತರ ಇವತ್ತು ಏನು ಹಿಂದುಳಿದ ವರ್ಗಗಳು, ದಲಿತರು, ಪರಿಶಿಷ್ಟ ಪಂಗಡದವರು, ಅಲ್ಪಸಂಖ್ಯಾತರು, ಮಹಿಳೆಯರು ಮತ್ತು ಕಾರ್ಮಿಕರು ಬದುಕಿಗಾಗಿ ಕಾಯ್ತಾ ಇದ್ದಾರೆ. ಅವರಿಗೆ ಇರ್ತಕ್ಕಂಥ ಪರಿಹಾರ ಸಂವಿಧಾನದಲ್ಲಿ ಇದೆ. ಅದಕ್ಕೆ ಅಂಬೇಡ್ಕರ್ ಅವರು ಹೇಳಿದ್ದಾರೆ, ನೀವೆಲ್ಲ ಸ್ವಾಭಿಮಾನದಿಂದ ಬದುಕಬೇಕು ಅಂತ ಹೇಳಿ ಮುಕ್ತವಾಗಿ ಎಲ್ಲ ಅವಕಾಶಗಳನ್ನು ನಿಮಗೆ ಸಂವಿಧಾನದಲ್ಲಿ ಕೊಟ್ಟಿದ್ದೇನೆ. ನೀವೆಲ್ಲ ಸ್ವಾಭಿಮಾನದಿಂದ ಬದುಕಬೇಕು. ಆ ಕಾರಣಕ್ಕೆ ಸಂವಿಧಾನದಲ್ಲಿ ಎಲ್ಲ ಅವಕಾಶವನ್ನು ಮುಕ್ತವಾಗಿ ಕೊಟ್ಟಿದ್ದೇನೆ. ಸ್ವಾಭಿಮಾನದಿಂದ ಬದುಕಕ್ಕಾಗದೇ ಇದ್ರೆ ನಾವು ಉಳಿದು ಮಾಡಬೇಕಾದ್ದೇನಿದೆ ಅನ್ನೋ ಮಾತನ್ನು ಅಂಬೇಡ್ಕರ್ ಅವರು ನಮಗೆ ಹೇಳಿದ್ದಾರೆ. ಬಂಧುಗಳೇ, ಈ ಎಲ್ಲ ನಮ್ಮ ಸಮಸ್ಯೆಗಳಿಗೆ ಪರಿಹಾರ ಸಂವಿಧಾನದಲ್ಲಿ ಇದೆ. ಅದಕ್ಕೆ ಅಂಬೇಡ್ಕರ್ ಅವರು ಏನು ಹೇಳಿದ್ದಾರೆ, ನನ್ನ ಸಂವಿಧಾನ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾರೆ, ಕೇಳೋದಕ್ಕೆ ಸಂತೋಷ ಆಗ್ತಾ ಇದೆ. ಆದರೆ ನನ್ನ ಸಂವಿಧಾನದ ಆಶಯಗಳು ಜಾರಿ ಆಗ್ತವೆ ಅಂತ ನಂಬಿಕೆ, ಭರವಸೆ ನನಗೆ ಇಲ್ಲ. ಯಾಕೆ ಅಂದರೆ ಸಂವಿಧಾನದ ಆಶಯಗಳನ್ನು ಜಾರಿ ಮಾಡೋ ಜಾಗದಲ್ಲಿ ಅದರ ವಿರೋಧಿಗಳೇ ಕೂತಿದ್ದಾರೆ ಅನ್ನುವ ಮಾತನ್ನು ಹೇಳಿದ್ದಾರೆ. ಈ ಎಲ್ಲ ವಿಷಯಗಳನ್ನು ಗಮನದಲ್ಲಿಟ್ಟು ಇವತ್ತು ತಾವು ಗೋಧೂಳಿ ಆಚರಣೆ ಮಾಡ್ತೀರಿ, ಬೇರೆ ಬೇರೆ ಹಬ್ಬ ಹರಿದಿನಗಳನ್ನ ಮಾಡ್ತಾ ಇದ್ದೀರಿ, ಲಕ್ಷಾಂತರ ಜನರು ವಲಸೆ ಬಂದು ಇಲ್ಲಿ ಜೀವನ ಮಾಡ್ತಾ ಇದ್ದೀರಿ. ಶಿಕ್ಷಣ, ಉದ್ಯೋಗ, ಆರ್ಥಿಕ ಸ್ವಾವಲಂಬನೆಯ ಕಡೆ ಆಲೋಚನೆ ಮಾಡ್ತಾ ಇರ್ತಕ್ಕಂಥ ಈ ಸಮುದಾಯ ಹೆಚ್ಚಾಗಿ ಸ್ವಾಭಿಮಾನದಿಂದ ಸ್ವಾವಲಂಬಿಯ ಬದುಕನ್ನು ನಡೆಸಬೇಕಾದ್ರೆ ವಿಶೇಷವಾದಂಥ ಆರ್ಥಿಕ, ಶೈಕ್ಷಣಿಕ ಸವಲತ್ತುಗಳನ್ನು ಒದಗಿಸ್ತಕ್ಕಂಥದ್ದು ಅಗತ್ಯ ಇದೆ. ಆ ಕಾರಣಕ್ಕೇ ಕರ್ನಾಟಕ ಸರ್ಕಾರ 5 ಗ್ಯಾರಂಟಿಗಳನ್ನು ತಂದರು. 5 ಗ್ಯಾರಂಟಿಗಳು ಯಾವುದೇ ಧರ್ಮ, ಯಾವುದೇ ಜಾತಿ, ಯಾವುದೇ ರಾಜಕೀಯ ಉದ್ದೇಶ ಇಟ್ಟು ತಂದಂಥವಲ್ಲ. ಯೂನಿವರ್ಸಲ್ ಬೇಸಿಕ್ ಇನ್ಕಮ್, ಸಾಮಾನ್ಯ ಕನಿಷ್ಠ ಆರ್ಥಿಕ ಸ್ವಾವಲಂಬನೆಯನ್ನು ಕೊಡುವ ಉದ್ದೇಶ. ಈ ಉದ್ದೇಶ ಎಲ್ಲಿಂದ ಬಂತು?
ಈ ದೇಶದ ಸಂಪತ್ತನ್ನ ಎಲ್ಲರಿಗೂ ಹಂಚಬೇಕು ಅಂತೇಳಿ ಸಂವಿಧಾನ ಹೇಳಿದೆಯಲ್ಲ, ಅದರ ಪ್ರಿನ್ಸಿಪಲ್ಸ್ ಕೆಳಗಡೆ ಹುಟ್ಟಿದ್ದು. ಇವತ್ತು ಯೋಜನೆಗಳ ಮುಖಾಂತರ ಯಾವ ಕುಟುಂಬಗಳಿಗೆ ಮಾಸಿಕ ನಿರ್ದಿಷ್ಟ ಆದಾಯ ಇಲ್ವೋ ಆ ಎಲ್ಲ ಕುಟುಂಬಗಳು ಕನಿಷ್ಠ 4,000ರಿಂದ 5,000 ರೂಪಾಯಿ ವರಮಾನವನ್ನು ಪಡಿತಾ ಇದ್ದಾರೆ. This is the first time not only in the country, in the entire world, universal basic income. ಬೇರೆ ಬೇರೆಯವರು ರಾಜಕೀಯ ಕಾರಣಕ್ಕೆ ಬೇರೆ ಬೇರೆ ವಿಶ್ಲೇಷಣೆ ಮಾಡ್ಬೋದು, ಆದರೆ ಯೂನಿವರ್ಸಲ್ ಬೇಸಿಕ್ ಇನ್ಕಮ್ನ ಕೊಟ್ಟವರು ಯಾರೂ ಇಲ್ಲ. SC, ST, backward, other poor people ದಿನ ಕೂಲಿಗೆ ಹೋಗ್ಬೇಕು, ಕೂಲಿಯಿಂದ ಬಂದಂಥ ಹಣನ ಕಿರಾಣಿ ಅಂಗಡಿಗೆ ಹೋಗಿ ದವಸ ಧಾನ್ಯಗಳು ತಂದು ಅಡುಗೆ ಮಾಡಬೇಕು. ನಾನು ಕೆಲಸಕ್ಕೆ ಹೋಗ್ದೇನೆ ಜೀವನ ಮಾಡ್ತೀನಿ ಅಂತಕ್ಕೆ ನಿರ್ದಿಷ್ಟವಾದ ಆದಾಯ ಎಲ್ಲಿತ್ತು? ಯಾರು ಕೊಡ್ತಾ ಇದ್ರು? ಇವತ್ತು ಅಂಥ ಪರಿಸ್ಥಿತಿಯಿಂದ ನಿಮ್ಮನ್ನು ನಿಭಾಯಿಸಬೇಕು ಅಂತ ಹೇಳಿ ಸ್ವಾವಲಂಬಿ ಸ್ವಾವಲಂಬನ ಬದುಕಿಗೆ 4,000ರಿಂದ 5,000 ರೂಪಾಯಿ ಇನ್ಕಮ್ ಬರೋದೇ ಗ್ಯಾರಂಟಿ ಯೋಜನೆ. ಇದು ರಾಜಕೀಯ ಪ್ರೇರಿತವಾದದ್ದಲ್ಲ, ಧರ್ಮ ಜಾತಿ ಪ್ರೇರಿತವಾದದ್ದಲ್ಲ, ಎಲ್ಲರಿಗೂ ಅನ್ವಯಿಸುವಂಥ ಒಂದು ಆರ್ಥಿಕ ಸವಲತ್ತು, ಸ್ವಾವಲಂಬನೆ ಬದುಕಿಗೆ ಪ್ರೇರಣಾವಾದಂಥ ವಿಚಾರಗಳು. ಇದರ ಮುಖಾಂತರ ತುಳಿತಕ್ಕೆ ಒಳಗಾದಂಥ ಜನರು ಸ್ವಾಭಿಮಾನದಿಂದ ಬದುಕಲಿಕ್ಕೆ ಸಾಧ್ಯ ಇದೆ. ಇವತ್ತು ಕರಾವಳಿ ಮರಾಠಿ ಸಮುದಾಯದ ನನ್ನ ಎಲ್ಲ ಸಹೋದರರು ಒಗ್ಗಟ್ಟಾಗಿ ಇಷ್ಟೊಂದು ಬೃಹದಾಕಾರದ ಸಮಾವೇಶನ, ಎರಡನೇ ಸಮಾವೇಶನ 22 ವರ್ಷಗಳ ನಂತರ ಸಂಘಟಿಸಿದ್ದೀರಿ. ಇದರ ಅಧ್ಯಕ್ಷರಾಗಿ ನಮ್ಮ ಹಿರಿಯ IAS ಅಧಿಕಾರಿಗಳು ಕೆಲಸ ಮಾಡ್ತಾ ಇದ್ದಾರೆ. ಅವರ ಜೊತೆಗೆ ಎಲ್ಲ ತಜ್ಞರಿದ್ದಾರೆ, ಹೋರಾಟಗಾರರಿದ್ದಾರೆ, ಚಿಂತಕರಿದ್ದಾರೆ. ಇವರೆಲ್ಲರೂ ಸೇರಿಸಿ ಸರ್ಕಾರದ ವತಿಯಿಂದ ತಾವು ಕೊಟ್ಟಿರ್ತಕ್ಕಂಥ 17 ಬೇಡಿಕೆಗಳೇನಿದ್ದಾವೆ ಅದನ್ನು ಒಂದೊಂದಾಗಿ ಪರಿಶೀಲಿಸಿ ಕಾನೂನಿನ ಚೌಕಟ್ಟಿಗೆ, ಸಂವಿಧಾನ ಚೌಕಟ್ಟಿಗೆ ಬರುತ್ತೆ ಅನ್ನೋದನ್ನು ಪರಿಶೀಲಿಸಿ ಕ್ರಮ ತೆಗೆದುಕೊಳ್ಳಿಕ್ಕೆ ಮುಖ್ಯಮಂತ್ರಿಗಳ ಗಮನವನ್ನು ಸೆಳೀತೇನೆ ಅಂತ ಹೇಳಿ, ವೈಯಕ್ತಿಕವಾಗಿ ನನಗೆ ಬರಲಿಕ್ಕೆ ಸಾಧ್ಯ ಇಲ್ಲದಿದ್ದರೂ ನಿಮ್ಮೆಲ್ಲರ ಪ್ರೀತಿಗೆ ನಾನು ತಲೆಬಾಗಿ ಮತ್ತು ಆತ್ಮೀಯ ಸ್ನೇಹಿತ ಡಾಕ್ಟರ್ ಆಳ್ವಾರವರ ಪ್ರೀತಿಗೆ ನಾನು ಒಪ್ಪಿ ಈ ಕಾರ್ಯಕ್ರಮಕ್ಕೆ ಬಂದ ಮೇಲೆ ಈ ಕಾರ್ಯಕ್ರಮವನ್ನು ಮಿಸ್ ಮಾಡಿದರೆ ನಿಮ್ಮನ್ನು ಭೇಟಿ ಆಗ್ತಕ್ಕಂಥ ಸಮಸ್ಯೆಗಳನ್ನ ಕೇಳುವಂಥ ಒಂದು ದೊಡ್ಡ ಅವಕಾಶ ತಪ್ಪೋಯಿತು ಅಂತ ಹೇಳಿ ಈ ಸಭೆಗೆ ಬಂದಾಗ ನನಗೆ ಅರ್ಥ ಆಯಿತು. ಇದೊಂದು ಮಹತ್ತರವಾದಂಥ ಐತಿಹಾಸಿಕವಾದಂಥ ಸಭೆ. ಈ ಸಭೆಯ ಎಲ್ಲ ಉದ್ದೇಶಗಳು ಈಡೇರಲಿ, ಇದರಿಂದ ನಮ್ಮ ಯುವಕ ಯುವತಿಯರು ಅವರ ಬದುಕಿಗೆ ದಾರಿದೀಪ ಆಗಲಿ. ನೀವು ಹೆಚ್ಚು ಹೆಚ್ಚು ಕೌಶಲ್ಯ ತರಬೇತಿಯ ಕಡೆಗೆ ರಾಜ್ಯ ಸರ್ಕಾರ SC ST ಕೌಶಲ್ಯ ತರಬೇತಿಗೆ ಸುಮಾರು 60 ಕೋಟಿ ರೂಪಾಯಿನ ನಿಗದಿ ಮಾಡಿದ್ದೇವೆ. ಆ ಒಂದು SC ST ನಿಗದಿ ಮಾಡಿರ್ತಕ್ಕಂಥ ಕೌಶಲ್ಯ ತರಬೇತಿಯ ಈ ಕಾರ್ಯಕ್ರಮಗಳಲ್ಲಿ ಪರಿಣಿತರಾಗಿ ಸ್ವಂತ ಉದ್ಯೋಗದ ಕಡೆಗೆ ಕೂಡ ಗಮನ ಹರಿಸಬೇಕು. ಶಿಕ್ಷಣದ ಕಡೆಗೆ ಗಮನ ಹರಿಸಿ ಉದ್ಯೋಗದ ಮುಖಾಂತರ ನಮ್ಮ ಜೀವನವನ್ನು ಬಹುತೇಕ ಕೃಷಿ ಅಥವಾ ಕೃಷಿ ಆಧಾರಿತ ಕಸುಬುಗಳಲ್ಲಿ ಜೀವನ ನಡೆಸ್ತಕ್ಕಂಥ ಸಮುದಾಯ. ಈ ಎಲ್ಲ ಹಿನ್ನೆಲೆಯಲ್ಲಿ ತಾವು ಪ್ರಯತ್ನಗಳನ್ನು ಮಾಡಬೇಕು. ಸರ್ಕಾರದ ವತಿಯಿಂದ ಸಾಧ್ಯ ಇರುವ ಎಲ್ಲ ಅವಕಾಶಗಳನ್ನು ಒದಗಿಸಲಿಕ್ಕೆ ಪ್ರಾಮಾಣಿಕವಾದಂಥ ಪ್ರಯತ್ನ ಮಾಡ್ತೀನಿ ಅಂತ ಹೇಳಿ ನಾನು ಈ ಕಾರ್ಯಕ್ರಮಕ್ಕೆ ಬಂದು ಅತ್ಯಂತ ಶಿಸ್ತುಬದ್ಧವಾದಂಥ ಸ್ವಾಗತ, ಸಂಯಮದ ಸಭೆ ಮತ್ತು ಅತ್ಯಂತ ಗೌರವಯುತವಾಗಿ ಇರ್ತಕ್ಕಂಥ ಸಭೆಯ ನಡವಳಿಕೆ ಇವೆಲ್ಲವನ್ನು ನೋಡಿ ನನಗೆ ಹೆಚ್ಚು ಮೆಚ್ಚುಗೆ ಆಗಿದೆ. ಈ ಕಾರ್ಯಕ್ರಮದಲ್ಲಿ ಬಂದು ಭಾಗಿಯಾಗಲಿಕ್ಕೆ ಸಂತೋಷ ಆಗಿದೆ. ಈ ಕಾರ್ಯಕ್ರಮವನ್ನು ಅತ್ಯಂತ ಸಂತೋಷದಿಂದ ಉದ್ಘಾಟನೆ ಮಾಡಿ ಮುಂದಿನ ದಿನಗಳಲ್ಲಿ ನಿಮ್ಮ ಭವಿಷ್ಯ ಉಜ್ವಲವಾಗಲಿ, ನಿಮ್ಮ ಬದುಕು ಉತ್ತೇಜನಗೊಳ್ಳಲಿ ಅಂತ ಆಶಿಸಿ ಈ ಕಾರ್ಯಕ್ರಮವನ್ನು ಅತ್ಯಂತ ಸಂತೋಷದಿಂದ ಉದ್ಘಾಟನೆ ಮಾಡಿದ್ದೇನೆ. ತಮ್ಮೆಲ್ಲರಿಗೂ ಧನ್ಯವಾದಗಳು.